2019ರ ಯುವ ದಸರಾ ಸಂಭ್ರಮದಲ್ಲಿ chandan shetty ನಿವೇದಿತಾ ವೇದಿಕೆ ಮೇಲೆ ಪ್ರಪೋಸ್ ಮಾಡಿದ್ರು. ಪ್ರಪೋಸಲ್ ನಂತರದಲ್ಲಿ ಅದ್ದೂರಿಯಾಗಿ ಮದುವೆ ಕೂಡ ಸೆಟ್ಟೇರಿತ್ತು, ಮದುವೆನೂ ಆಗಿದ್ರು. chandan shetty ನಿವೇದಿತಾ ಗೌಡ ಅದ್ಭುತವಾಗಿ ಬಾಳಿ ಬದುಕ್ತಾ ಇದ್ರು. ಇಬ್ಬರ ನಡುವೆ ಏನಾಯ್ತೋ ಏನೋ, ಡಿವೋರ್ಸ್ ಅಂತೂ ಆಗಿದ್ದು ಸತ್ಯ. ಆದರೆ ಈ ನಡುವೆ chandan shetty ಮದುವೆ ಸೆಟ್ಟೇರಿದೆ. ಆದರೆ ಅದು ಯಾವ chandan shetty ಅಂತ ನಿಮಗೆ ಗೊತ್ತಾ? ನನ್ನ ನೆಚ್ಚಿನ ಎಲ್ಲ ಚಂದಾದಾರರಿಗೂ ನಮಸ್ಕಾರ. ಸ್ನೇಹಿತರೆ, ಈ ಸೆಲೆಬ್ರಿಟಿಗಳ ಮದುವೆ, ಸೆಲೆಬ್ರಿಟಿಗಳ ಕಮಿಟ್ಮೆಂಟ್, ಅವರು ಮಾಡುವಂಥ ಪ್ರೀತಿ ಪ್ರೇಮ ಅಥವಾ ಗುಟ್ಟಾಗಿ ನಡೆಸುವಂತಹ ಸ್ನೇಹ, ಇವೆಲ್ಲವೂ ಕೂಡ ಗೊತ್ತಾದ ಬಳಿಕ ದೊಡ್ಡ ಮಟ್ಟದ ಸದ್ದು ಮಾಡುತ್ತೆ. ಎಷ್ಟರ ಮಟ್ಟಿಗೆ ಅವರು ತಾವು ಗುಟ್ಟಾಗಿ ಇಟ್ಕೊಳ್ತೀವಿ ಅಂತ ಹೋಗ್ತಾರೋ ಅದು ಒಂದಲ್ಲ ಒಂದು ಕಾರಣವಾಗಿ ಅಥವಾ ಒಂದಲ್ಲ ಒಂದು ಸ್ಥಳದಲ್ಲಿ ಒಂದಲ್ಲ ಒಂದು ಸಮಯದಲ್ಲಿ ಅದು ಗೊತ್ತಾಗೇ ಗೊತ್ತಾಗುತ್ತೆ. ನೀವು ಎಷ್ಟೇ ಗುಟ್ಟಾಗಿಟ್ಟುಕೊಂಡ್ರೂ ಅದು ರಟ್ಟಾಗೋದು ಸಾಮಾನ್ಯ. ಆದರೆ ಇಲ್ಲಿ ಬಹಳ ಪ್ರಮುಖವಾಗಿ ನಾವು ನೋಡಬೇಕಾಗಿರೋದು, ಸದ್ದಿಲ್ಲದೆ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಾರೆ chandan shetty ಮತ್ತೆ ಸೀತಾವಲ್ಲಭ ನಟಿ ಸುಪ್ರೀತಾ ಸತ್ಯನಾರಾಯಣ್. ಈ ವಿಚಾರವನ್ನ ಖುದ್ದು ಕೆಲವು ದಿನಗಳ ಬಳಿಕ ಸುಪ್ರೀತಾ ನಾರಾಯಣ್ ತಮ್ಮದೇ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಫೋಟೋವನ್ನ ಶೇರ್ ಮಾಡಿಕೊಳ್ಳುವ ಮೂಲಕ ಬಹಿರಂಗಪಡಿಸಿದ್ದಾರೆ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಅನ್ಸಿರ್ಬೋದು, ಅಲ್ಲಲ್ಲೇ chandan shetty ಯಾಕೆ ಈ ರೀತಿ ಆಯ್ತು, ಡಿವೋರ್ಸ್ ಮಾಡಿಕೊಂಡ್ರು ಓಕೆ, ಅದಾದ ಬಳಿಕ ಬೇರೆ ಹುಡುಗಿ ಜೊತೆ ಅಂದ್ರೆ ಸಂಜನಾ ಆನಂದ್ ಜೊತೆ ಅವರು ಕಮಿಟ್ ಆಗಿದ್ದಾರೆ, ಅವರು ಪ್ರೀತಿ ಪ್ರೇಮ ನಡೀತಾ ಇದೆ ಅನ್ನುವಂಥ ಸುದ್ದಿಗಳು ಬಂತು. ಆದ್ರೆ ನಿಜಕ್ಕೂ ಕೂಡ ಅವರ ಮದುವೆನಾ ಅಂತ ಎಲ್ಲ ಕಡೆ ಸದ್ದು ಮಾಡಲಿಕ್ಕೆ ಈ ಒಂದು ವಿಚಾರವಾಗಿ ಸಾಕಷ್ಟು ಹಲವು ಕಡೆ ಮಾಹಿತಿಗಳು ಲಭ್ಯವಾಗಲಿಕ್ಕೆ ಶುರುವಾದವು. ಆದರೆ ನಾನು ನಮ್ಮ ವಾಹಿನಿಯ ಮುಖಾಂತರ ನಿಮಗೆ ಕನ್ಫರ್ಮೇಶನ್ ಕೊಡ್ತಾ ಇರುವಂತಹ ವಿಚಾರ ಇಷ್ಟೇ, ಇದು ರ್ಯಾಪರ್ chandan shetty ಮದುವೆ ಅಲ್ಲ, ಅಥವಾ ರ್ಯಾಪರ್ chandan shetty ಗುಟ್ಟಾಗಿ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿರೋದಲ್ಲ. ಎಲ್ಲ ಕಡೆ ಅಂದುಕೊಳ್ತಾ ಇರುವಂತದ್ದು ರ್ಯಾಪರ್ chandan shetty ಗುಟ್ಟಾಗಿ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಾರೆ, chandan shetty ಮದುವೆಯಂತೆ, chandan shetty ಮದುವೆಯಂತೆ ಅನ್ನುವಂಥ ಸುದ್ದಿಗಳು ಹರಿದಾಡ್ತಾವೆ. ಇದು ಈ ಸುದ್ದಿ ಶುದ್ಧ ಸುಳ್ಳು. ನಿಮಗೆ ನಿಖರವಾದ ಮಾಹಿತಿಯನ್ನ ನಾನು ಕೊಡೋದಾದ್ರೆ, ಕನ್ನಡ ಕಿರುತೆರೆಯಲ್ಲಿ ವಿಭಿನ್ನವಾಗಿ ಮೂಡಿ ಬರುತ್ತಿರುವಂಥ ಸೀತಾವಲ್ಲಭ ಅನ್ನುವಂಥ ಧಾರಾವಾಹಿ, ಆ ಮೂಲಕ ಸಖತ್ ಫೇಮಸ್ ಆಗಿರುವಂಥ ನಟಿ ಸುಪ್ರೀತಾ ನಾರಾಯಣ್ ಸದ್ದಿಲ್ಲದೆ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿರೋದು ಸುಪ್ರೀತಾ ನಾರಾಯಣ್ ಅಂತ ಬೇಕಾದ್ರೆ ಹೇಳಿ. ಆದ್ರೆ chandan shetty ಯಾರು ನೋಡ್ತಾ ಹೋಗೋಣ. ಆ ಹುಡುಗನ ಹೆಸರು ಕೂಡ chandan ಶೆಟ್ಟಿನೇ. ಕಿರುತೆರೆ ನಟಿ ಸುಪ್ರೀತಾ ಸತ್ಯನಾರಾಯಣ್ ಸೀತಾವಲ್ಲಭ ಧಾರಾವಾಹಿಯಲ್ಲಿ ಮೈಥಿಲಿ ಪಾತ್ರದ ಮೂಲಕ ಪ್ರೇಕ್ಷಕರ ಮನಸ್ಸು ಗೆದ್ದಿರೋದು ನಿಮಗೆ ಗೊತ್ತೇ ಇದೆ. ಅಲ್ಲದೆ ಗಿರೀಶ್ ವೈರಮುಡಿ ನಿರ್ದೇಶನದ ರಹದಾರಿ ಚಿತ್ರದ ಮೂಲಕ Sandalwoodಗೆ ಪಾದಾರ್ಪಣೆಯನ್ನ ಮಾಡಿದ್ರು. ಈಗ ಅವರು ಗುಟ್ಟಾಗಿ ಎಂಗೇಜ್ಮೆಂಟ್ ಆಗಿದ್ದಾರೆ. ಈ ವಿಚಾರವನ್ನ ಖುದ್ದು ಅವರ ಇನ್ಸ್ಟಾಗ್ರಾಮ್ನಲ್ಲೇ ಖಾತೆಯಲ್ಲಿ ಫೋಟೋ ಶೇರ್ ಮಾಡಿಕೊಳ್ಳುವ ಮುಖಾಂತರ ಬಹಿರಂಗಪಡಿಸಿದ್ದಾರೆ. ನೀವು ಆ ಫೋಟೋವನ್ನ ಅವರ ಅಕೌಂಟ್ಗೆ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಯಾವ chandan shetty ಅಂತ. ಸೊ ಅವರು ಒಂದಷ್ಟು ಲೈನ್ಸ್ಗಳನ್ನು ಕೂಡ ಬರ್ಕೊಂಡಿದ್ದಾರೆ. ಹೊಸ ಚಾಪ್ಟರ್ ಇಲ್ಲಿಂದ ಶುರು, ಹಲೋ ಎನ್ನುವ ಮೂಲಕ ಆ ಧ್ವನಿಯಿಂದಲೇ ಪ್ರೀತಿ ಶುರುವಾಗಿ ಬಗ್ಗೆ ಹೇಳ, ಅಥವಾ ನಿನ್ನ ನಗು ನೋಡಿದಾಗ ನನ್ನ ಹೊಟ್ಟೆ ಒಳಗಡೆ ಚಿಟ್ಟೆ ಹಾರಾಟ ಮಾಡೋ ಹಾಗೆ ಹೇಳ, ನಿನ್ನ ನಗು ಅಂದ್ರೆ ತುಂಬಾ ಇಷ್ಟ, ಆ ನಗುವಿಗೋಸ್ಕರ ನಾನು ಏನ್ ಬೇಕಿದ್ರೂ ಮಾಡ್ತೀನಿ, ಖುಷಿಗೋಸ್ಕರ ನಾನು ದೇವರ ಬಳಿ ಪ್ರಾರ್ಥಿಸಿದ್ದೇನೆ. ಅವನು ನನಗೆ ನಿಮ್ಮನ್ನ ಕೊಟ್ಟ, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ, ನಿಜವಾದ ಲವ್ ಏನು ಎಂದು ಅರ್ಥ ಮಾಡಿಸಿದ್ದಕ್ಕೆ, ನನ್ನ ಜೀವನವನ್ನು ಸುಂದರ ಮಾಡಿದ್ದಕ್ಕೆ thank you. ನಿನ್ನ ನಗು, ಶಾಂತಿ, ಖುಷಿಗೋಸ್ಕರ ನಾನು ಪ್ರಾಮಿಸ್ ಮಾಡ್ತೀನಿ, ನಿನ್ನ ಜೀವನದುದ್ದಕ್ಕೂ ಯಾವಾಗಲೂ ಇರ್ತೀನಿ ಅಂತ ಮಾತು ಕೊಡ್ತೀನಿ. ಇಬ್ಬರು ಒಟ್ಟಿಗೆ ಜೀವನ ಕಳೆಯೋಣ. I love you ಕಂದ, ನನ್ನ ಹೃದಯ ನಿನ್ನದು ಅಂತ ಬರ್ಕೊಂಡಿದ್ದಾರೆ. ನಟಿ ಸುಪ್ರೀತಾ ಸತ್ಯನಾರಾಯಣ್ ಅವರು chandan shetty ಯಾರು ಅಂತ ಈಗ ಅದನ್ನು ಕೂಡ ಹೇಳ್ಕೊಂಡಿದ್ದಾರೆ. chandan shetty ಅನ್ನೋರು ಇನ್ಸ್ಟಾಗ್ರಾಮ್ನಲ್ಲಿ ಡಿಜಿಟಲ್ ಕ್ರಿಯೇಟರ್ ಈತ. ಬಹುತೇಕ ಒಂದಷ್ಟು ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ತಾರೆ, ಕಂಟೆಂಟ್ ಕ್ರಿಯೇಟರ್, ಡಿಜಿಟಲ್ ಕ್ರಿಯೇಟರ್. ಜೊತೆಗೆ ಈ ವ್ಯಕ್ತಿ ಸಾಫ್ಟ್ವೇರ್ ಉದ್ಯೋಗಿ ಕೂಡ, ಸಾಫ್ಟ್ವೇರ್ ಇಂಜಿನಿಯರ್ ಕೂಡ. ಸೊ ಹಾಗಾಗಿ ಆತನನ್ನ ಇವರು ಮದುವೆ ಆಗ್ತಿದ್ದಾರೆ. ಒಟ್ಟಲ್ಲಿ ಇವರಿಬ್ಬರ ಏನು ವಿವಾಹಿತ ಜೀವನ ಸುಖಕರವಾಗಿರಲಿ. ದಯವಿಟ್ಟು ಗಾಸಿಪ್ಗಳನ್ನ ನಂಬದೆ. chandan shetty rapper chandan shetty ಅಲ್ಲ, ಬಹುತೇಕ ರ್ಯಾಪರ್ chandan shetty ಮದುವೆ ಯಾವಾಗ ಅಥವಾ ಅದ್ರದ್ದು ಅಪ್ಡೇಟ್ ಅವರೇ ಕೊಡಬೇಕು. ಅದು ಅಫಿಷಿಯಲಿ ಅನೌನ್ಸ್ ಆಗೋವರೆಗೂ ನಾವು ಯಾರ ಬಗ್ಗೆನೂ ಕೂಡ ಗಾಸಿಪ್ಪನ್ನು ಮಾಡೋಕ್ಕಾಗೋದಿಲ್ಲ. ಇದು chandan shetty rapper chandan shetty ಗುಟ್ಟಾಗಿ ನಿಶ್ಚಿತಾರ್ಥ ಆಗಿರೋದಲ್ಲ, ಇದು digital creator software engineer Chandan ಶೆಟ್ಟಿಯನ್ನ ಸುಪ್ರೀತಾ ಮದುವೆ ಆಗ್ತಾ ಇರುವಂಥದ್ದು. ಸೊ ಇದು ಕನ್ಫರ್ಮ್. ದಯವಿಟ್ಟು ಗಾಸಿಪ್ಗಳಿಗೆ ಕಿವಿ ಕೊಡಬೇಡಿ. ಧನ್ಯವಾದಗಳು.